ಎಲ್ಲರಿಗೂ ನಮಸ್ಕಾರ. Dhruvathare YouTube ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಿರುವಂತಹ ಮೆಗಾ ಧಾರಾವಾಹಿ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ನಾಯಕ ನಟ, ಲೀಡ್ ರೋಲ್ ನಲ್ಲಿ ವೈಷ್ಣವ್ ಕ್ಯಾರೆಕ್ಟರ್ ನ ಪ್ಲೇ ಮಾಡ್ತಿದ್ದಂತಹ ಸಿಂಗರ್ ಇದೀಗ ತಮ್ಮ ವೈವಾಹಿಕ ಜೀವನದ ಮೊದಲ ಘಟ್ಟವನ್ನ ಪೂರೈಸಿದ್ದಾರೆ. ಅಂದ್ರೆ ಫೆಬ್ರವರಿ 16ನೇ ತಾರೀಕು ಬ್ರೋ ಗೌಡ ಅಥವಾ shamathgowda ತಮ್ಮ ನಿಶ್ಚಿತಾರ್ಥವನ್ನ ಬಹುಕಾಲದ ಗೆಳತಿಯೊಂದಿಗೆ ಮಾಡ್ಕೊಂಡಿದ್ದಾರೆ. ಅಷ್ಟಕ್ಕೂ ಬ್ರೋ ಗೌಡ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ ನ ಲೀಡ್ ನಟ ಆಗಿದ್ದಾರೆ. ಅಷ್ಟೇ ಅಲ್ಲ, ಇವರು ಬಿಗ್ ಬಾಸ್ ಸೀಸನ್ 8ರ ಸ್ಪರ್ಧಿಯೂ ಕೂಡ ಆಗಿದ್ರು. ಹಾಗೆ ಕಿರುತೆರೆ ಮಾತ್ರ ಅಲ್ಲ, ಹಿರಿತೆರೆನಲ್ಲೂ ಕೂಡ ಇವರು ನಾಯಕ ನಟನಾಗಿ ಮಿಂಚೋದಕ್ಕೆ ಸಜ್ಜಾಗಿದ್ದಾರೆ. ಎಂ ಆನಂದ್ ಕುಮಾರ್ ನಿರ್ದೇಶನದ ಜಾಂಬಿ, ಕನ್ನಡದ ಮೊದಲ ಜಾಂಬಿ ಸಿನಿಮಾ ಒಂದರಲ್ಲಿ ಈತ ನಾಯಕ ನಟನಾಗಿ ಆಯ್ಕೆಯಾಗಿದ್ದಾರೆ. ಸಿನಿಮಾಗೆ ಇನ್ನೂ ಕೂಡ ಟೈಟಲ್ ಫಿಕ್ಸ್ ಆಗಿಲ್ಲ. ಇದೀಗ ಅವರು ತಮ್ಮ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಪ್ರೇಮಿಗಳ ದಿನದಂದು ಅವರು ಇನ್ಸ್ಟಾಗ್ರಾಮ್ ನಲ್ಲಿ ತಮ್ಮ ಪ್ರೇಯಸಿಯ ಬಗ್ಗೆ ವಿಷಯವನ್ನ ಹಂಚ್ಕೊಂಡಿದ್ರು. ಹಾಗೆ ಪೋಸ್ಟ್ ಅನ್ನು ಕೂಡ ಹಾಕಿದ್ರು. ಇದಾಗಿ ಎರಡೇ ದಿನಕ್ಕೆ ಅಂದ್ರೆ 16ನೇ ತಾರೀಕು ಫೆಬ್ರವರಿ ಇವರು ಎಂಗೇಜ್ ಆಗಿದ್ದಾರೆ. ಇಬ್ರು ಕೂಡ ಒಬ್ಬರಿಗೆ ಒಬ್ರು ಒಪ್ಪಿ ಸಮ್ಮುಖದಲ್ಲಿ, ಕುಟುಂಬಸ್ಥರ ಸಮ್ಮುಖದಲ್ಲಿ ಹಾಗೂ ಬಂಧು ಬಾಂಧವರ ಸ್ನೇಹಿತರ ಸಮ್ಮುಖದಲ್ಲಿ ನಿಶ್ಚಿತಾರ್ಥವನ್ನ ಮಾಡ್ಕೊಂಡಿದ್ದಾರೆ. ಇವರು ಮೇಘನಾ ಎಂಬುವವರ ಜೊತೆಗೆ ನಿಶ್ಚಿತಾರ್ಥವನ್ನ ಮಾಡ್ಕೊಂಡಿದ್ದಾರೆ. ಇವರು ಕೂಡ ಕಲೆಯ ಹಿನ್ನೆಲೆ ಹೊಂದಿರುವಂತಹವರು. ಮೇಘನಾ ಅವರು ಮೇಕಪ್ ಆರ್ಟಿಸ್ಟ್ರಿ ಆಗಿ, ಪ್ರೊಫೆಷನಲ್ ಮೇಕಪ್ ಆರ್ಟಿಸ್ಟ್ ಆಗಿ ಕೆಲಸವನ್ನ ಮಾಡ್ತಿದ್ದಾರೆ. ನಾಯಕ ನಾಯಕಿಯರಿಗೆ ಇವರು ಬಣ್ಣವನ್ನ ಹಚ್ಚುವಂತ ಕೆಲಸ ಮಾಡ್ತಿದ್ದಾರೆ. ಹಾಗೆ ಧಾರಾವಾಹಿ ನೋಡುವವರಿಗೆ ಶಮಂತ್ ಅವರ ಪರಿಚಯ ಇದ್ದೇ ಇರುತ್ತೆ. ಮುದ್ದು ಮಕ್ಕದ ನಟ ಈತ. ಹಾಗೂ ತುಂಬಾ ಮನೋಜ್ಞವಾಗಿ ಆಕ್ಟ್ ಮಾಡ್ತಾರೆ. ತುಂಬಾ ಸೆನ್ಸಿಬಲ್ ಆಗಿದೆ ಅವರ ಕ್ಯಾರೆಕ್ಟರು ಲಕ್ಷ್ಮೀ ಬಾರಮ್ಮದಲ್ಲಿ. ಹಾಗೆ ಹೆಚ್ಚು ಮಹಿಳಾ ಅಭಿಮಾನಿಗಳನ್ನ ಒಳಗೊಂಡಿದ್ದಾರೆ ನಟ shamathgowda ಅವರು. ಹಾಗೆ ತನ್ನ ಹುಡುಗಿಯನ್ನು ಪರಿಚಯಿಸಿರುವಂತಹ ವಿಡಿಯೋ ಕೂಡ ಹಂಚಿಕೊಂಡಿದ್ದಾರೆ ನಟ shamathgowda ಅವರು. ಹಾಗೆ ಬಿಗ್ ಬಾಸ್ಗೂ ಕೂಡ ಎಂಟ್ರಿ ಕೊಟ್ಟಿದ್ದಂತಹ ಈ ನಟ ಇದೀಗ ಸಾಂಸಾರಿಕ ಜೀವನಕ್ಕೆ ಕಾಲಿಡ್ತಾ ಇದ್ದಾರೆ. ಮದುವೆ ಯಾವ ಡೇಟ್ಗೆ ಅಂತ ಹೇಳಿ ಇನ್ನೂ ಕೂಡ ಫಿಕ್ಸ್ ಮಾಡಿಲ್ಲ. ಆದ್ರೆ ತಾವು ಮದುವೆ ಆಗುವಂತ ವಿಷಯವನ್ನ ಸಾಮಾಜಿಕ ಜಾಲತಾಣಗಳಲ್ಲಿ ಕೂಡ ಬಿಟ್ಟಿದ್ದಾರೆ. ಹಾಗೆ ಅವರ ಒಂದು ಎಂಗೇಜ್ಮೆಂಟ್ ನ ವಿಡಿಯೋ ಇದೀಗ ಎಲ್ಲೆಡೆ ಕೂಡ ವೈರಲ್ ಆಗ್ತಾ ಇದೆ. ನಾಯಕ ಆಗಿರುವಂತಹ shamathgowda ಸೀರಿಯಲ್ ಮಾತ್ರವಲ್ಲ, ಹಿರಿತೆರೆಯಲ್ಲೂ ಕೂಡ ನಟನೆ ಮಾಡ್ತಿದ್ದಾರೆ. ಹಾಗೆ ಇವರು ಉದಯ ಮ್ಯೂಸಿಕ್ ನಲ್ಲಿ ಆಂಕರ್ ಆಗಿ ಕೂಡ ಕೆಲಸ ಮಾಡಿದ್ರು. ತಮ್ಮದೇ ಆದ ಯೂಟ್ಯೂಬ್ ಚಾನೆಲ್ ಅನ್ನ ನಡೆಸ್ತಾ ಇದ್ದಾರೆ. ಬಿಗ್ ಬಾಸ್ಗೂ ಬರೋದಕ್ಕೂ ಮುಂಚೆ ಇವರು ಸಾಮಾಜಿಕ ಜಾಲತಾಣಗಳಲ್ಲಿ ಮೋಟಿವೇಶನಲ್ ಸ್ಪೀಚ್ ಅನ್ನ ಕೊಡ್ತಾ ಇದ್ರು. ಅವರದ್ದೇ ಆದಂತಹ ಚಾನೆಲ್ ಅನ್ನು ಕೂಡ ಹೊಂದಿದ್ದಾರೆ. ಇಷ್ಟೆಲ್ಲ ಕೂಡ ಬ್ಯಾಕ್ ಗ್ರೌಂಡ್ ಇರುವಂತಹ ಬ್ರೋ ಗೌಡ ಇದೀಗ ಎಂಗೇಜ್ಮೆಂಟ್ ಆಗಿ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾ ಇರೋದು ಎಲ್ಲರಿಗೂ ಕೂಡ ಖುಷಿ ಕೊಟ್ಟಿದೆ. ಅವರ ಸ್ಪೆಷಲಿ ಅವರ ಟೀಮ್ ಏನಿದೆ, ಲಕ್ಷ್ಮೀ ಬಾರಮ್ಮ ಟೀಮು, ಅವರಿಗೆ ಆಲ್ the best ಅನ್ನ ಕೂಡ ಹೇಳಿದೆ. ನಾವು ಕೂಡ ವೈಷ್ಣವ್ ಗೌಡ ಹಾಗೂ ಮೇಘನಾರವರ ಜೀವನ, ಅವರ ಸಾಂಸಾರಿಕ ಜೀವನ ಸುಖಮಯವಾಗಿರ್ಲಿ. ಇನ್ನೂ ಕೂಡ ಮದುವೆ ಡೇಟ್ ಅನ್ನ ಅನೌನ್ಸ್ ಮಾಡಿಲ್ಲ, ಆದಷ್ಟು ಬೇಗ ಅವರು ಮದುವೆ ಆಗ್ಲಿ ಅಂತ ಕೇಳ್ಕೊಳ್ಳೋಣ. ಇದೀಗ ಅವರ ಎಂಗೇಜ್ಮೆಂಟ್ಗೆ ನಮ್ಮ ವಿಶಸ್ಸು ಕೂಡ ಇರ್ಲಿ, ಹಾಗೆ ನೀವು ಕೂಡ ನವಜೋಡಿಗೆ ಆರೈಸಿ ಅಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವು ಕೂಡ ವೈಷ್ಣವ್ ಅವರ ಅಭಿಮಾನಿ ಆಗಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, ಧನ್ಯವಾದಗಳು.